ವೇದಗಳೆಷ್ಟು?
ನಾವು ವೇದಗಳು ಒಟ್ಟು ಐದು. ಐದು ವೇದ ಅಲ್ಲನೆ?
ಶಾಸ್ತ್ರಗಳೆಷ್ಟು?
ಹನ್ನೆರಡು.
ಹ?
ಅಲ್ಲೇ ಸರಿ, ಅಲ್ಲಿ ಎಲ್ಲ ಹೆಚ್ಚು ಕಡಿಮೆ ಆಯ್ತಪ್ಪ.
ಹಾಗೆ ಐದು ಹನ್ನೆರಡು ಆಗ್ತದ, ಕೊನೆಗೆ ಹದಿನಾಲ್ಕೇ ಆಗುದು.
ಯಾವ ನಾನು ಬಂದ ಆಲೋಚನೆ ಅದ್ರಾಗ ಹಾ ಹಾ ಹಾ
ನಾಲ್ಕು ವೇದಗಳು, ಆರು ಶಾಸ್ತ್ರಗಳು, ಹದಿನೆಂಟು ಪುರಾಣಗಳು, ಚೌಷಷ್ಟಿ ವಿದ್ಯೆಗಳು. ಗುರುಗಳು ಹೇಳುವಾಗ ಕೇಳಲಿಲ್ವ ನೀನು?
ಗುರುಗಳು ಹೇಳ್ತಾ ಇದ್ರು, ನಾ ಹೊರಗಡೆ ಇದ್ದೆ.
ಹ್ಮ್, ಹಾಗೆ
ಕೊನೆಯಲ್ಲಿ ಬಂದೆ, ಚೌಚಷ್ಟಿ ಅನ್ನುವಾಗ ಕೊನೆ. ಹೌದು ಹೌದು ಹಾ
ಹಾಗೆ ನೀನೆಲ್ಲ ಹಾಗೆ ಚೌಷಷ್ಟಿ ಅನ್ನುವಾಗ ಬರುವುದು, ಮತ್ತೆಲ್ಲ ಒಟ್ಟೊಟ್ಟು ಆಗುದು.
ಹೌದು.
ನಾನು ಹೇಳಿದ ಹಾಗಲ್ಲ.
ಹಾ
ನಾನು ಇದ್ದದ್ದಾದ್ರೂ ಹೇಗೆ ಗುರುಮಠದಲ್ಲಿ?
ಹಾಗೆ ಏನು?
ಗುರುಗಳು ಏನು ಹೇಳುದು ನನಗೆ? ವಿದ್ಯಾಧರೇ ನೀನು ಪುಸ್ತಕದ ಹುಳು, ಓದುತ್ತಾ ಇರು.
ನಾನು ಹೇಳುದಲ್ಲ, ನಾ ಬಂದಾಗಲೂ ಹಾಗೆ ಪುಸ್ತಕ ಒಳಗೆ ಹರಿತಾ ಇದ್ದೆ.
ಹೌದು, ಪುಸ್ತಕವೂ ಬೇಕು, ಜೊತೆಯಲ್ಲಿ ಮಸ್ತಕವೂ ಗಟ್ಟಿ ಇರ್ಬೇಕು.
ಪುಸ್ತಕ ಎನ್ನುವುದು ಮಸ್ತಕವನ್ನು ಸೇರಿತು ಅಂತಾದ್ರೆ
ಹಾ, ಜೀವನ ಭದ್ರವಾಗಿರ್ತದೆ. ಕಲಾಧರ, ವಿದ್ಯಾವತಿಯಾದಂತ ನಾನು ಮದುವೆಯಾಗುವುದಿದ್ರೆ ವಿದ್ಯಾವಂತನನ್ನು ವೇದ, ಸಾಹಿತ್ಯ, ತರ್ಕ, ಮೀಮಾಂಸೆ
ಓ ನೀನು ಹಾ ಸರಿ ಹಾ ಹರಿತೀರಿ.
ಇದನ್ನೆಲ್ಲ ಅರಿತಿರ್ಬೇಕು. ಅವ ಬುದ್ಧಿವಂತನಾಗಿರ್ಬೇಕು.
ಆ ಹ್ಮ್
ಅಷ್ಟೇ ಅಲ್ಲ, ಅವ ಬುದ್ಧಿವಂತನಾಗಿದ್ದಾನೋ ಇಲ್ಲವೋ ಎನ್ನುವುದು ತಿಳಿಯುವುದು ಹೇಗೆ?
ಹಾ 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 ಸುಳ್ಳಲ್ಲ ಹೇಗೆ?
ನಾವು ಕೇಳಿದ ಪ್ರಶ್ನೆಗೆ ಪಟ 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 ಉತ್ತರಿಸ್ತೇವೆ.
ಹಾ
ಧೀರತೆಯಿಂದ ಯಾವಾತ ನನ್ನನ್ನು ವಾದಿಸಿ ಗೆಲ್ಲುತ್ತಾನೋ ಅವನನ್ನೇ ಹಾರ್ದಿಕವಾಗಿ ಪತಿ ಎಂದು ಸಮ್ಮತಿಸುವೆ.
ಹೆಣ್ಮಕ್ಳು ಹಾಳಾಗುದೇ.
ಯಾಕೆ?
ನೀನು ಆಲೋಚನೆ ಮಾಡಿದ ದಾರಿ ತಪ್ಪು ಅಂತ ನಾನು ಹೇಳುವುದಿಲ್ಲ.
ಏನು?
ಅದು ಕಾಲಿಡುವ ಮುನ್ನ ಕಣ್ಣಿಟ್ಟು ವ್ಯವಹರಿಸಬೇಕು.
ಎಲ್ಲಿ ತಪ್ಪಿದ್ದು?
ಸ್ವಲ್ಪ ಆಲೋಚನೆ ಮಾಡು.
ಏನು?
ವಿದ್ಯೆ ಎನ್ನುವುದು ಯಾರಿಗೆ ಸೀಮಿತವಾದದ್ದಲ್ಲ.
ಆಹಾ, ಹಾ, ಹ್ಮ್, ಹಾ, ಹಾ,
ಒಬ್ಬ ಕುಂಟನಿಗೂ ಕುರುಡನಿಗೂ ಹೆಳವನಿಗೂ ವಿದ್ಯೆ ಇರಬಹುದು. ನೀನು ಇಂಥದ್ದೊಂದು ಪಂಥವನ್ನು ಆಡಿರುವಂತ ಸಂದರ್ಭ, ಯಾವುದೋ ಕುಂಟನೋ ಕುರುಡನೋ ಹೆಳವನೋ ಬಂದು ಸಭಾಂಗಣದಲ್ಲಿ ಬಂದು ನಿಂತು ನೀನು ಕೇಳುವಂತ ಪ್ರಶ್ನೆಗೆಲ್ಲ ಉತ್ತರವನ್ನ ಕೊಟ್ಟ ಅಂತ
ಹಾ, ಅವನನ್ನೇ ಮದುವೆ ಆಗುದು ನಾನು.
ನಿನ್ನ ಜೀವನದ ಗತಿ ಏನು ಅಂತ ಆಲೋಚನೆ ಮಾಡಿದ್ದೆ.
ಯಾಕೆ?
ನಡೆಯುವಾಗಲೂ ರತ್ನಗಂಬಳಿಯನ್ನು ಹಾಸಿಕೊಟ್ಟವಳು ನಿನ್ನ ಅಪ್ಪ.
ಹಾ,
ನೀನು ಮಲಗುವುದು ಎಲ್ಲಿ ನೋಡ್ಬೇಕು, ಊಟ ಮಾಡುವುದು ಅಲ್ವಾ?
ಹ್ಮ್, ಹಂಸತೂಲಿಕಾ ತಲ್ಪದಲ್ಲಿ, ಹಾ, ಮೃಷ್ಟಾನ್ನ ಭೋಜನ. ಹಾ,
ಅಂತವನನ್ನು ವರಿಸಿದೆ ಅಂತಾದ್ರೆ ಜೀವನದ ದಿಕ್ಕೆ ಬದಲಾಗಿ ಹೋಗ್ತದೆ.
ಹ್ಮ್
ಯಾವ ನಿನ್ನ ವಿದ್ಯೆ ಎನ್ನುವುದು ನೀನು ಅಲಂಕಾರವಾಗಿ ಬಳಸಿಕೊಂಡಿದ್ದೀಯೋ ಅದು ಅಹಂಕಾರವಾಗಿ ಜೀವನದುದ್ದಕ್ಕೂ ಕಣ್ಣೀರ ಬಾಳ್ವೆ ಆಗಿ ಹೋಗ್ತದೆ.
ಹ್ಮ್, ಗೊತ್ತಾಯ್ತು. ಕುಂಟನನ್ನೋ ಹೆಳವನನ್ನೋ ಮದುವೆಯಾದೆ ಅಂತಾದ್ರೆ, ಅವನಲ್ಲಿ ವಿದ್ಯೆ ಉಂಟು ಅಂತಾದ್ರೆ ಜೀವನ ಸಾರ್ಥಕ ಕಂಡುಕೊಳ್ಳುವುದಕ್ಕೆ ಸಾಧ್ಯವಿಲ್ಲ.
ಆದ್ರೆ ನೀನು ಒಳಿಯೇ ಇಷ್ಟು ಚಂದದವಳು ಹೋಗಿ ಒಬ್ಬ ಕುಂಟನನ್ನು ಮದುವೆ ಆದ್ರೆ ಪ್ರಯೋಜನ ಏನು? ನೋಡಿದವರು ಏನು ಹೇಳಿ ಯಾರು ಬಿಡು.
ಕುಂಟನ ಹೇಳ್ತಾರೆ, ಅದು ಬಿಡು, ಹಾಗೆ ಹೇಳುವುದಕ್ಕೆ ಸಾಧ್ಯವಿಲ್ಲ.
ಹ ಹ
ವಿಧಾತ ಹಣೆಯಲ್ಲಿ ಹೇಗೆ ಬರೆದಿರ್ತಾನೆ ಅಂತ ತಿಳಿದುಕೊಳ್ಳುವುದಕ್ಕೂ ಸಾಧ್ಯ ಇಲ್ಲ. ನೀನು ಹೇಳಿದ ಹಾಗೆ ರಾಜಕುಮಾರಿಯಾದಂತ ನಾನು ರಾಜಕುಮಾರನನ್ನೇ ವರಿಸಬೇಕು, ರೂಪವಂತನೇ ಗಂಡನಾಗಬೇಕು ಎನ್ನುವ ಆಶಯ.
ಹ ಹ ಹ
ಅಂತವನನ್ನೇ ಮದುವೆಯಾದೆ ಅಂತಾದ್ರೆ, ಮದುವೆಯಾಗಿ ಕೆಲವು ಸಮಯ ಕಳೆದು ಕಾಲನ ವಶಕ್ಕೆ ತುತ್ತಾದಂತ ನನ್ನ ಗಂಡ ಕೈಕಾಲು ಕಳೆದುಕೊಂಡ್ರೆ ಅವನ ಜೊತೆ ಜೀವನ ಸಾಗಿಸ್ಬೇಕಲ್ಲ, ನಾನು ಬಿಡ್ಲಿಕ್ಕಾಗ್ತದಾ?
ಹ ಹ
ಅದೆಲ್ಲ ಹಣೆ ಬರಹ, ಹಣೆ ಬರಹ ಹೇಗೆ ಬರ್ದಿರ್ತಾನೆ ಅಂತ ಹೇಳುವುದಕ್ಕೆ ಸಾಧ್ಯ ಇಲ್ಲ.
ಹಾಗೆಲ್ಲ ಆಗುದಿಲ್ವೇ? ಹಣೆ ಬರ, ಹಣೆ ಬರಕ್ಕೆ ಹೊಣೆ ಯಾರು ಅಂತ ಒಂದು ಮಾತಿದ್ದು ಹೌದು.
ಹೌದು, ನಾನು ಮಾತ್ರ ಅಂತವನನ್ನೇ ವಿದ್ಯಾವಂತನಾಗಿರ್ಬೇಕು ಅವನು.
ಏನೇ ಇರ್ಲಿ ಬಿಡು, ಸರಿಯೇ?
ಹ
ಈ ವಿದ್ಯಾವಂತನನ್ನೇ ಆಗ್ಬೇಕು ಅಂತ ಉಂಟು, ಹೌದಾ?
ಹ್ಮ್ ಇಲ್ಲವೇ ಏನು?
ಅದ್ರಲ್ಲಿ ಏನು ಬದಲಾವಣೆ ಆಗುದು ಬೇಡ. ಈಗ ಒಂದು ಕೆಲಸ ಮಾಡು, ನಾನು ಸುತ್ತಿ ಬಳಸಿ ಮಾತಾಡೋದಿಲ್ಲ, ನಾನು ನೇರವಾಗಿ ಹೇಳ್ತೇನೆ
ಹಾ ನೋಡು, ಇದಾದ್ರೂ ಆಗ್ತದ ನೋಡು, ನೇರ ಹೇಳಿ.
ನೋಡು.
ಹಾ
ನಾನು ನೋಡ್ಲಿಕ್ಕೆ ಆಗಿದ್ದೆ
ನೋಡಿದ್ರೆ ಜೀವ ಬೆಳೆದ ಹಾಗೆ ಕಾಣಿಸ್ತದೆ, ಬುದ್ಧಿಯಲ್ಲಿ ವ್ಯತ್ಯಾಸ.
ನಿನ್ನೆ ಹತ್ರ ನಾನು ಹೇಳಿದ್ದು ಹೇಗೆ ಹೇಳು? ನಾನು ನೋಡ್ಲಿಕ್ಕೆ ಆಗಿದ್ದೇನೆ ಅಷ್ಟೇ. ನೀವು ಒಳಗೆ ಹೇಗೆ ಹೊರಗೆ ಹೇಗೆ ಅದೆಲ್ಲ ಕೇಳಲಿಲ್ಲ.
ಗಂಡಿನ ಆಗಿದ್ದಿ, ನೋಡಿದ್ರೆ ಗಂಡು ಅಂತ ಹೇಳ್ಬೋದು.
ಅಲ್ಲ, ಇವಳು ಯಾವಳ ಇವಳು ಹೇಗೆ ಹೇಳುದು ನೀನು?
ಏನು?
ಒಟ್ಟಾಗಿ ಬೆಳೆದವರಲ್ವೇ ನಾವು?
ಹಾ
ನೋಡ, ರೂಪದಲ್ಲಿ ಮನ್ಮಥನ ಹಾಗೆ, ಭ್ರಮೆ ಅಲ್ಲ, ಎಲ್ಲರೂ ಹೇಳುವುದು ಹಾಗೆ.
ಅದೇ ಭ್ರಮೆಯಲ್ಲಿ ಇದ್ದೀನಿ, ವಾಸ್ತವ ಸತ್ಯ.
ಹಾ, ಇನ್ನು ಐಶ್ವರ್ಯದಲ್ಲಿ ಕೇಳುವುದೇ ಬೇಡ.
ಹಾ ಅಯ್ಯೋ, ನೀನ್ ನೀನು ಮಾಡುವುದು ಬೇಡ, ನಿನ್ನ ಅಜ್ಜ ಅಪ್ಪ ಮಾಡಿಟ್ಟದ್ದೇ ಉಂಟು.
ನಾನು ಇಷ್ಟು ಕಾಲವೂ ಆಲೋಚನೆ ಮಾಡಿದದೆ, ಅವ್ರು ಮಾಡಿಟ್ಟದ್ದು ಎಲ್ಲುಂಟು ಅಂತ ಹುಡುಕ್ತಾ ಇದ್ದೇನೆ ಬಿಟ್ಟರೆ ನನಗೆ ಇವತ್ತುವರೆಗೆ ಕೈ ಸಿಗ್ಲಿಲ್ಲ.
ಹಾ ನೋಡು, ಕೈ ಸಿಗ್ಲಿಲ್ಲ ಅಂತ ಬೇಸರ ಮಾಡಬೇಡ, ಎಲ್ಲುಂಟು ಅಂತ ಗೊತ್ತಾಗ್ಲಿಲ್ಲ ಅಂತ ಹೇಳ್ತೀಯ ಅಂತ ಆದ್ರೆ ಎಲ್ಲೆಲ್ಲ ಮಾಡಿಟ್ಟಿದ್ದಾರೆ ಯೋಚನೆ ಮಾಡು, ಅದು ಹೆಮ್ಮೆ ಅದು.
ಅದಕ್ಕಾಗಿ ನಾನೇ ಪ್ರಯತ್ನ ಮಾಡ್ತೇನೆ. ಹಾ, ಆದ್ರೂ ಒಂದು ಆದ್ರೂ ಒಂದು ಸಮಾಧಾನ, ಅವ್ರು ಏನು ಮಾಡಿಟ್ಟಿದ್ದಾರೋ ಅದ್ರ ಬಗ್ಗೆ ನಾನು ಹೆಚ್ಚು ಲಕ್ಷ್ಯ ವಹಿಸ್ಲಿಲ್ಲ.
ಹಾ ಹಾ
ನನಗೊಂದು ದಾರಿ ತೋರಿಸಿಕೊಟ್ಟಿದ್ದಾರೋ ಅದ್ರಲ್ಲಿ ನಾನು ಏನು ಅಂತ ಕಾಣಿಸಿಕೊಳ್ತೇನೆ, ಅಷ್ಟು ಸಾಕು.
ಅದು ಸರಿ. ಮತ್ತೆ ಒಂದು ಜೀವನದಲ್ಲಿಯೂ ಹಾಗೆ, ಇನ್ನೊಬ್ಬರ ಬಂಡವಾಳದಲ್ಲಿ ನಾವು ವ್ಯಾಪಾರ ಮಾಡಬಾರದು, ಅದು ಹೆಚ್ಚು ಕಾಲ ಉಳಿಯುವುದಿಲ್ಲ.
ಏನು
ನಮ್ಮಲ್ಲಿ ಸ್ವಂತಿಕೆ ಉಂಟಾ, ಈ ಸ್ಥಳದಲ್ಲಿ ಶಾಶ್ವತವಾದ ಬೆಲೆ ಪ್ರತಿಯೊಬ್ಬರಿಗೂ ಇರ್ತದೆ.
ಪ್ರಾಮಾಣಿಕವಾದ ದುಡಿಮೆ ಬೇಕೆ, ಅಲ್ಲಿ ಇಷ್ಟೆಲ್ಲ ಶ್ರಮ ಬೇಕಿತ್ತೇನೆ.
ಹಾ ಹೌದು.
ಹಾಗಲ್ಲ. ಈಗ ನೋಡು, ರೂಪದಲ್ಲಿ ನಾನು, ಐಶ್ವರ್ಯದಲ್ಲಿ ನಾನು, ವಿದ್ಯೆಯಲ್ಲಿ ಕೇಳುವುದೇ ಬೇಡ, ನೀ ಕೇಳುವುದೇ ಬೇಡ, ಎಲ್ಲವನ್ನ ಕಲಿತವ ನಾನು.
ಹಾ ನಾನು ಹೇಳುವುದಿಲ್ಲ, ನಾನು ಹೇಳುವುದಿಲ್ಲ. ಹಾ
ಈಗ ನಿನಗೆ ನನ್ನನ್ನೇ ಮದುವೆ ಆದ್ರೆ ತೊಂದರೆ ಇಲ್ಲ.
ಈ ಯೋಚನೆ ನನಗೆ ಬರಲಿಲ್ಲ ಅಂತ ನಿನ್ನನ್ನೇ ಬೇಸರವಿಲ್ಲ ನನಗೆ.
ಅದೇ ಹೌದು, ಮುಗಿತಲ್ಲ,
ನಾ ನಿನ್ ನಿನ್ನನ್ನೇ ಮದುವೆ ಆಗುದು.
ಆಗ್ಲಿಲ್ಲ.
ಅಪ್ಪಯ್ಯ ಅಪ್ಪಯ್ಯ, ಮಂತ್ರಿಗಳ ಮಗ ಬಂದಿದ್ದಾನಪ್ಪ, ಅವನನ್ನು ವರಿಸ್ತಾನಂತೆ.
ಹ ಹ ಹೌದು, ಹ ಹ
ನಾಳೆ ದಿನ ಸಭೆ ಏರ್ಪಾಡು ಮಾಡಿ ನಾನಲ್ಲಿ ಪ್ರಶ್ನೆ ಕೇಳ್ತೇನೆ, ಕೇಳಿದ ಪ್ರಶ್ನೆಗೆ ಪಟ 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 ಉತ್ತರ ಕೊಡ್ತಾನೆ.
ಅಪ್ಪನಲ್ಲಿ ಅಪ್ಪನಲ್ಲಿ ಎಲ್ಲ ಹೇಳ್ಬೇಡ. ಈಗ ನಾನು ಒಟ್ಟಿಲ್ಲ ಅಂದ್ಮೇಲೆ ಮತ್ತೆ ಪ್ರಶ್ನೋತ್ತರ ಉಂಟಾ?
ಯಾರಂತಂದ್ರೆ
ಅಲ್ಲ, ನೀವು ಒಪ್ಪಿಕೊಂಡಾದ್ಮೇಲೆ ಮತ್ತೆ ಪ್ರಶ್ನೋತ್ತರ ಎಂತ ಕರ್ಮಕ್ಕೆ ಅದು?
ನಾನ್ ನಾನು ಹೇಳಿದ್ದು ರೂಪವಂತ ಅಂತ ಹೇಳಿದಲ್ಲ, ಬುದ್ಧಿವಂತ ಅಂತ ಹೇಳಿದ್ದು. ಪ್ರಶ್ನೆ ಕೇಳುದೆ, ನಾನು ಕೇಳಿದ ಪ್ರಶ್ನೆಗೆ ನೀನು ಉತ್ತರಿಸ್ತೀಯೋ ನಿನ್ನನ್ನೇ ಮದುವೆ ಆಗ್ತೇನೆ.
ಕೇಳು ಕೇಳುವುದೇ ಕೆಲಸ ಮಾಡು.
ಏನು?
ಈಗ ನನಗೂ ಮನಸ್ಸುಂಟು ನಿನ್ನ ಮದುವೆ ಆಗ, ನಿನಗೂ ನನಗೂ ಮನಸ್ಸುಂಟು ಅಂತ ಆಯ್ತು.
ಹ್ಮ್ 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 ಕೇಳುದೆ.
ಈಗ ಪ್ರಶ್ನೆ ಕೇಳು ಕೇಳುವುದೇ ಒಂದು ಕೆಲಸ ಮಾಡು, ನೀನು ನಾಳೆ ದಿವಸ ಸಭೆಯಲ್ಲಿ ಯಾವ್ಯಾವ ಪ್ರಶ್ನೆ ಕೇಳ್ತೆ ಅಂತ ನಂಗೆ ಇವತ್ತು ಬರ್ಕೊಡು.
ಹಾ ಹಾ
ಕ್ರಮ ಸಂಖ್ಯೆಗೆ ಅನುಗುಣವಾಗಿ ಉತ್ತರವನ್ನು ಕೆಳಗೂ ಬರಿಬೇಕು ನೀನು. ಈ ಪ್ರಶ್ನೆಗೆ ಈ ಉತ್ತರ ಅಂತ ಬರಿಬೇಕು.
ಸರಿ, ಈಗ ನಾನು ಕ್ರಮ ಸಂಖ್ಯೆಯಲ್ಲಿ ಈ ಪ್ರಶ್ನೆ ಕೇಳ್ತೇನೆ, ಮೊದಲನೇದಿದ್ದು ಎರಡನೇದಿದ್ದು ಅಂತ ಬರ್ಕೊಡ್ತೇನೆ.
ಅಲ್ಲಿ
ಎಲ್ಲಿಯಾದ್ರೂ ತಪ್ಪಿ ಮೊದಲು ಕೇಳುವ ಪ್ರಶ್ನೆಯನ್ನು ನಾನು ಕೊನೆಗೆ ಕೇಳಿದ್ರೆ
ನಾನು ಮೊದಲನೇ ಪ್ರಶ್ನೆಗೆ ಉತ್ತರ ಕೊಡು.
ಆ
ಅಲ್ಲ ಅಷ್ಟೇ ಆಗುದು. ಆವಾಗ ನೀನೇ ಪ್ರಶ್ನೆ ಹಿಂದೆ ಮುಂದೆ ಮಾಡ್ಕೊಳ್ಬೇಕು ಬಿಟ್ಟರೆ ನಾವು ಉತ್ತರ ಬದಲ ಮಾಡುವುದಿಲ್ಲ.
ನಿನ್ ನಿನ್ನಂತ ವಿದ್ಯಾರ್ಥಿಗಳಿರುವುದರಿಂದಲೇ ನಿಷ್ಠಾವಂತ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಬರೀಲಿಕ್ಕೆ ಆಗುದಿಲ್ಲ. ಪರೀಕ್ಷಾ ರಂಗಕ್ಕೆ ಹೋಗುವುದು, ಪ್ರಶ್ನೆ ಪತ್ರಿಕೆ ಸೋರಿಕೆ ಅಂತ ಹೇಳುದು, ಮನೆಗೆ ಬರುವುದು, ಇದೇ ಆಗ್ತದೆ.
ಅವನೊಳ್ಳೆ ಸೋರಿಕೆ
ಮೊದಲೇ ಪ್ರಶ್ನೆ ಎಲ್ಲ ಗೊತ್ತಾಗ್ತದೆ ನಿನ್ನಂತವರಿಗೆ.
ಸೋರಿಕೆ ಆಗುವುದೆಲ್ಲ ಯಾವಾಗ ಹೇಳುದು? ನಿನಗೆ ಈ ಕಣ್ಣಿಗೆ ಕಾಣುವುದು ಮಾತ್ರ, ಹಿಂದ್ಗಡೆಯಿಂದ ಎಷ್ಟೆಲ್ಲ ವ್ಯವಹಾರ ನಡೀತದೆ ಗೊತ್ತುಂಟು ನಿನಗದು?
ಎಲ್ಲ ನಿನ್ನಂತವರು ಅಂತ
ನಿನ್ನ ಅಪ್ಪ ಕೇಳಿ ಹೇಳ್ತಾನೆ ರಾಜಕೀಯ ಅವನದ್ದು. ಅದು ಬಿಡು, ನೀನು ಈ ಪ್ರಶ್ನೆ ಕೇಳೋದು ಕೇಳುದೆ, ನೀವು ಉತ್ತರ ಬರ್ಕೊಡುದು ಬೇಡ, ನೀ ಕೇಳ.
ಹಾ ಹೌದು. ಹಾ
ಅದು ಈ ಪ್ರಶ್ನೆ ಕೇಳುದು ನಾಳೆಗಲ್ವಾ?
ಉತ್ತರಿಸ್ಬೇಕು ನೀನು.
ನಾಳೆ ಕತೆ ಕಲ್ಲು ಹಾಕು ನೀನು.
ಅಂದ್ರೆ ನಾಳೆ ಬೇಡ ಬಿಡುವ.
ನಾಳೆ ಕತೆ ಬಿಡು ಬಿಡು.
ಹಾ ಇವತ್ತು.
ಇವತ್ತು ಏನಾಗ್ಬೇಕು ಅಂತ ಹೇಳು.